Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿ ಕನ್ನಡದ ಒಂದು ಪದ್ಯ ಮುಳುಗದ ಸೂರ್ಯ, ಅದರ ನೋಟ್ಸ್ ನೋಡೋಣ. ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ. ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಗವಾಯಿಯವರು ಸ್ವರಲೋಕವನ್ನು ಕಟ್ಟಿ ಬೆಳೆಸಿದರು. ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಕವಿ ಮುಳುಗದ ಸೂರ್ಯ ಎಂದು ಪಂಡಿತ ಪುಟ್ಟರಾಜ ಗವಾಯಿಯವರನ್ನು ಕರೆದಿದ್ದಾರೆ. ಗವಾಯಿಯವರು ಮಾಡಿದ ಸಾಧನೆಗಳು ಯಾವುವು? ಗವಾಯಿಯವರು ಸ್ವರಲೋಕವನ್ನು ಹುಟ್ಟುಹಾಕಿದ್ದಾರೆ. ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಂಗೀತ ಶಿಕ್ಷಣ ನೀಡಿದ್ದಾರೆ. ಇವರು ಕಣ್ಣುಗಳಿಲ್ಲದಿದ್ದರೂ ಹಲವಾರು ನಾಟಕ, ಪುರಾಣ, ಚರಿತ್ರೆಗಳನ್ನು ಬರೆದಿದ್ದಾರೆ. ಭೂಲೋಕ ಸ್ವರ್ಗ ಲೋಕವಾದುದು ಹೀಗೆಂದು ಕವಿ ಹೇಳಿದ್ದಾರೆ. ಅವರು ಗದುಗಿನ ಹೆಮ್ಮೆಯ ಶ್ರೀ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರು ಹುಟ್ಟುಹಾಕಿದ ಸ್ವರಲೋಕದಲ್ಲಿ ಸಾವಿರಾರು ಸಾವಿರ ಸಾವಿರ ಅಂಧ ಮಕ್ಕಳು ಸಂಗೀತ ಶಿಕ್ಷಣ ಕಲಿಯುವುದರೊಂದಿಗೆ ಭೂಲೋಕ ಸ್ವರ್ಗವಾಯಿತು ಅಂತ ಹೇಳ್ತಾ ಇದ್ದಾರೆ. ಪದ್ಯವನ್ನು ಪೂರ್ಣಗೊಳಿಸಿ. ಅಂಧರ ಬಾಳಿನ ಸುಂದರ ಚಂದಿರ. ಬೆಟ್ಟದಾಚೆತ ಬೆಳೆದು ನಿಂತನು, ಹಕ್ಕಿಗಳುಲಿದವು ನಲಿದವು ಒಡನೆ, ಇರದೇ ಇದ್ದರು ಇದ್ದಂತಿಹದು. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಆರಿಸಿ ಬರೆಯಿರಿ. ಕಣ್ಣುಗಳಿದ್ದರೂ ಇಲ್ಲದ ಹಾಗೆ ಬದುಕುತ್ತಿರುವವರು ಹಲವು ಜನ. ಹಕ್ಕಿಗಳುಲಿದವು ನಲಿದವು ಒಡನೆ, ಕಿನ್ನರಿ ನುಡಿಸಲು ತಮ್ಮೊಳಗೆ. ಬರೆದರು ನಾಟಕ ಪುರಾಣ ಚರಿತೆ, ಅಳೆಯಲಿಕ್ಕಾಗದು ಪಾಂಡಿತ್ಯ. ಬೆಟ್ಟದಾಚೆತ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಇಲ್ಲಿ ಒಂದು ಲೆಸನ್ ಕೊಟ್ಟಿದ್ದಾರೆ, ಸಾರಿ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಪ್ಯಾಸೇಜ್ ಕೊಟ್ಟಿದ್ದಾರೆ. ನೀವು ನೋಡ್ಕೊಂಡು ಆನ್ಸರ್ ಬರೀಬೇಕು. ಪುಟ್ಟರಾಜರು ಎಲ್ಲಿ ಜನಿಸಿದರು? ಪುಟ್ಟರಾಜರು ಎಲ್ಲಿ ಜನಿಸಿದರು ಅಂದರೆ ಹಾವೇರಿ ಜಿಲ್ಲೆಯ ದೇವಗಿರಿಯಲ್ಲಿ ಜನಿಸಿದರು. ಪುಟ್ಟರಾಜರು ದೃಷ್ಟಿ ಕಳೆದುಕೊಂಡದ್ದು ಹೇಗೆ? ಅವರ ದೃಷ್ಟಿಯನ್ನು ಯಾವ ರೀತಿ ಕಳ್ಕೊತಾರೆ ಅಂದರೆ ಪುಟ್ಟರಾಜರು ಚಿಕ್ಕಂದಿನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿಯನ್ನು ಕಳ್ಕೊತಾರೆ. ನಂತರ ಮೂರನೆಯದು, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವುವು? ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆಯನ್ನು ಅವರು ಮಾಡಿದರು. ಅದೇ ರೀತಿಯಾಗಿ ಭಾಷಾಭ್ಯಾಸ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನುಡಿ ನುಡಿದರು, ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು.
ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಅಂದರೆ ಒಂದಕ್ಕೆ ಎರಡು ಅಥವಾ ಮೂರು ಮೀನಿಂಗ್ಸನ್ನು ಬರೆಯೋದು. ಚಂದಿರ, ಶಶಿ, ಚಂದ್ರ, ಸೂರ್ಯ, ಪ್ರಭಾಕರ, ಭಾಸ್ಕರ, ಧರೆ, ಭೂಮಿ, ಎಡೆ. ಇದರಲ್ಲಿ ಗುಂಪಿಗೆ ಸೇರಿದ ಪದವನ್ನು ನಾವು ಗುರುತಿಸಬೇಕಾಗುತ್ತೆ. ನಾಟಕ, ಚರಿತ್ರೆ, ಚಿತ್ರ, ಪುರಾಣ. ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವುದು ಸೇರಲ್ಲ ಅಂದರೆ ಚಿತ್ರ. ಬೆಟ್ಟ, ನದಿ, ಪರ್ವತ, ಗಿರಿ. ಇದರಲ್ಲಿ ಯಾವುದು ಸೇರಲ್ಲ? ನದಿ. ಮಂತ್ರಿ, ರಾಜ, ದೊರೆ, ಅರಸ. ಇದರಲ್ಲಿ ಯಾವುದು ಸೇರಲ್ಲ? ಮಂತ್ರಿ ಸೇರಲ್ಲ. ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಇದರಲ್ಲಿ ಶಿಲ್ಪಿ ಸೇರಲ್ಲ. ಈ ವಾದ್ಯಗಳನ್ನು ಗುರುತಿಸಿ. ಇದರಲ್ಲಿ ಇರುವ ಒಂದು ವಾದ್ಯಗಳಿದೆ, ಅದು ಯಾವುದ್ಯಾವುದು ಅಂತ ನೀವು ಹೇಳಿ. ಇದನ್ನು ನಾವು ತಬಲ, ಇದು ಕೊಳಲು, ಇದು ವೀಣೆ, ಇದು ಒಂದು ಹಾರ್ಮೋನಿಯಂ ಅಥವಾ ಪಿಟೀಲು ಅಂತಲೂ ಕರಿಬೋದು. ನೋಡಿ, ಇಲ್ಲಿ ಕೊಟ್ಟಿರುವ ದ್ವಿರುಕ್ತಿಯ ಪದಗಳನ್ನು ಅಡಿಗರೆ ಎಳೆದು ದ್ವಿರುಕ್ತಿ ಅಂದರೆ ಒಂದು ಪದವನ್ನು ಎರಡೆರಡು ಸತಿ ಬಂದಿರುತ್ತೆ. ಜೋಡಿ ಪದ ಅಂದರೆ ಸ್ವಲ್ಪ ಬೇರೆ ಇರುತ್ತೆ. ಸೊ ಇಲ್ಲಿ ಅವರು ಬರೀ ದ್ವಿರುಕ್ತಿ ಕೊಟ್ಟಿರೋ, ನಾವು ದ್ವಿರುಕ್ತಿನ ಗೆರೆ ಎಳಿಬೇಕು. ಗವಾಯಿಗಳು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಆಧಾರವಾದರೆ, ಇಲ್ಲಿ ಎರಡು ಸತಿ ಯಾವುದು ರಿಪೀಟ್ ಆಗಿದೆ? ಸಾವಿರ ಸಾವಿರ. ಸೊ ಅದು ಅಂಡರ್ಲೈನ್ ಮಾಡಿ. ರಾಜ ರಾಜ ಕವಿ ಮಹಾರಾಜರೆಂದು ಪುಟ್ಟರಾಜರನ್ನು ಕವಿ ಕರೆದರು. ರಾಜ ರಾಜ. ಈ ಮಣ್ಣಿನ ಕಣಕಣದಲ್ಲಿಯೂ ಶೌರ್ಯ ಅಡಗಿದೆ. ಕಣಕಣದಲ್ಲಿ ಇದು ರಿಪೀಟ್ ಆಗಿದೆ. ಈ ವಿಡಿಯೋದ ಒಂದು ನೋಟ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಿಮಗೆ ಯಾವುದೇ ರೀತಿಯ ವೀಡಿಯೋಸ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.